ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಶಕ್ತಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, dvg ಅವರ mankutimanna kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಮೂಲತಃ ರಿಯಲ್ ಎಸ್ಟೇಟ್ ಉದ್ಯಮಿ. ಕನ್ನಡದಲ್ಲಿ ಒಂದು ಮಾತಿದೆ, ಋಷಿ ಮೂಲ ಮತ್ತು ನದಿ ಮೂಲ ಹುಡುಕಬಾರ್ದು ಅಂತ ಒಂದು ಮಾತಿದೆ. ಇದು ಯಾಕೆ ಹೀಗೆ ಹೇಳಿದ್ದಾರೆ ಹಿರಿಯರು ಅಂತ ಯೋಚನೆ ಮಾಡ್ತಾ, ಈಗ ಸಪೋಸ್ ನೀವೇ ಹುಡ್ಕೊಂಡು ಹೋದರೆ, ನದಿ ಮೂಲ ಹುಡ್ಕೊಂಡು ಹೋದರೆ ನಿಮ್ಗಲ್ಲಿ ಏನು ಸಿಗುತ್ತೆ? ಒಂದು ಸಣ್ಣ ಬುಗ್ಗೆ ಸಿಗುತ್ತೆ ಅಷ್ಟೇ. ಒಂದು ಸಣ್ಣ ಬುಗ್ಗೆ ಹುಟ್ಟಿ ಆ ನದಿ ಬೆಳೆದಿರೋ ಹರಿದಿರೋದು ನೋಡಿದ್ರೆ ಮುಂದೆ ಮುಂದೆ ಸಾಗರ ಸೇರೋ ಹೊತ್ತಿಗೆ ಅದು ದೊಡ್ಡ ಪಾತ್ರ ಬೆಳೆಸ್ಕೊಂಡು ಹರಿದಿರುತ್ತದು. ಅದೇ ನೀವು ಅಲ್ಲಿ ಮೂಲದಲ್ಲಿ ಹೋಗಿ ಹುಡುಕಿದ್ರೆ ಅಲ್ಲಿ ಏನೂ ಸಿಕ್ಕೋದಿಲ್ಲ ನಿಮಗಲ್ಲಿ. ಒಂದು ಸಣ್ಣ ಬುಗ್ಗೆ ಸಿಕ್ಕಿದ್ರು ಅದು ಸಹಜ ಅಷ್ಟೇ. ಜೀವನದಲ್ಲಿ ಏನಾದರೂ ಶುರು ಮಾಡಬೇಕಾದ್ರೆ ನೀವು ಸಣ್ಣದಾಗೆ ಶುರು ಮಾಡಬೇಕು, ಸಣ್ಣದಾಗಿ ಶುರುವಾಗೇ ದೊಡ್ಡದಾಗಿ ಬೆಳಿಬೇಕು ಅನ್ನೋ ತತ್ವನ dvg ಅವ್ರು ಹೇಗೆ ಹೇಳಿದ್ದಾರೆ ನೋಡ್ಬೋದು ನಾವು. ಬೆಟ್ಟಕ್ಕೆ ಸನ್ನೆ ಹಾಕಿರುವ ಮಹದಾಶಿಗನೇ, ಗಟ್ಟಿಯೇ ಸೊಟ್ಟಾಗದೆ ಸನ್ನೆಗೋಲು, ರೆಟ್ಟೆಯೇ ಮುರಿದೀತು ಮೈಮರೆತ ಸಾಹಸದಿ, ಎಷ್ಟು ಚಿತವೋ ನೋಡು ಮಂಕುತಿಮ್ಮ ಅಂತ ಹೇಳ್ತಾರೆ. ಒಂದು ಬೆಟ್ಟನ ಹಾಕಿ ಮೀಟು ಬಿಡ್ತೀನಿ, ಬೆಟ್ಟಕ್ಕೆ ಒಂದು ಸನ್ನೆಗೋಲು ಒಂದು ಆರೆಕೋಲು ಹಾಕಿ ಮೀಟು ಬಿಡ್ತೀನಿ ಅಂತ ಮಾಡ್ತಿಯಲ್ಲಪ್ಪ ಮಹದಾಶಿಗನೇ, ಮಹದಾಸೆ ಇಟ್ಕೊಂಡು ಮಾಡ್ತಿದ್ಯಲ್ಲ ಮಹದಾಶಿಗನೇ, ಗಟ್ಟಿಯೇ ಸೊಟ್ಟಾಗದೆ ಸನ್ನೆಗೋಲು. ಆ ಸನ್ನೆಗೋಲು ನೀನು ಹಾಕಿರೋದು ಗಟ್ಟಿ ಇದೆಯಾ ಅಥವಾ ಸೊಟ್ಟಾಗೋಗ್ಬೋದಾ? ಅಥವಾ ರೆಟ್ಟೆಯೇ ಮುರಿದೀತು ಮೈಮರೆತ ಸಾಹಸದಿ, ಮೈಮರೆತ ಸಾಹಸದಲ್ಲಿ ನೀನು ದುಡ್ಕೊಂಡು ತಿನ್ನೋಕ್ಕಿರೋ ರೆಟ್ಟೆನೇ ಮುರಿದು ಹೋಗ್ಬೋದು. ರೆಟ್ಟೆನೇ ಮುರಿದು ಹೋದರೆ ನೀನು ದುಡಿಮೆನೇ ಇರಲ್ಲ, ನೀನು ದುಡಿಮೆನೇ ನಿಂತೋಗ್ತದೆ. ರೆಟ್ಟೆಯೇ ಮುರಿದೀತು ಮೈಮರೆತ ಸಾಹಸದಿ, ಎಷ್ಟು ಚಿತವೋ ನೋಡು ಮಂಕುತಿಮ್ಮ ಅಂತ. ಎಷ್ಟಾಗುತ್ತೋ ಎಷ್ಟು ಸಣ್ಣ ಸಣ್ಣ ಕೆಲಸಗಳು ಸಣ್ಣದನ್ನು ಮಾಡಿಕೊಂಡು ದೊಡ್ಡದಾಗಿ ಹೇಗೆ ಬೆಳೀತೀಯ ಅನ್ನೋದನ್ನು ಈ dvg ಈ ಕಗ್ಗದಲ್ಲಿ ಹೇಳ್ತಾರೆ. ಇದು ಮೊನ್ನೆ ಇತ್ತೀಚೆಗಷ್ಟೇ ನನ್ನ ಸ್ನೇಹಿತನ ಮಗ ಒಬ್ಬ ಇಂಜಿನಿಯರಿಂಗ್ ಮುಗಿಸಿದ್ದಾನೆ. ಇಂಜಿನಿಯರಿಂಗ್ ಮುಗಿಸಿ ಏನೋ ಸಿಕ್ಕದ ಹಿಂಗೆ ಮಾತಾಡ್ತಾ, ಏನಪ್ಪ ನಿನ್ನ ಪ್ಲ್ಯಾನ್ಸು ಅಂದರೆ, ಅವನು ಸ್ಟಾರ್ಟಪ್ ಮಾಡ್ತೀನಿ ಅಂಕಲ್, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಿದ್ದ. ಸ್ಟಾರ್ಟಪ್ ಮಾಡಿ ನಾನು ಇಷ್ಟು ಕೋಟಿ ಟರ್ನ್ ಓವರ್ ಮಾಡಿಬಿಡ್ತೀನಿ. ಪಾಪ ಅವ್ರ ತಂದೆ ಒಬ್ಬರು ಸಾಧಾರಣ, ಅವರು ಒಂದು ಎಂಪ್ಲಾಯಿ ಅಷ್ಟೇ. ಈ ಹುಡುಗ ಇವನ ಕನಸು ನೋಡ್ಬಿಟ್ಟು ನನಗೆ ಈ ಕಗ್ಗ ಜ್ಞಾಪಕ ಬಂತು. ಬೆಟ್ಟಕ್ಕೆ ನಾನು ಹೇಳಿದೆ ಅವನಿಗೆ, ಹುಡುಗನಿಗೆ, ಏನೇ ಮಾಡಿದ್ರು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ದೊಡ್ಡದಾಗಿ ಬೆಳೆಯೋದು ಅದು ಆರ್ಗ್ಯಾನಿಕ್, ಅದು ಇಲ್ದಿದ್ರೆ ಅದು ಇನ್ಆರ್ಗ್ಯಾನಿಕ್ ಆಗಿ ಬೆಳೆದ್ರೆ ಅದು ಒಳ್ಳೇದಲ್ಲ ಅಂಥೇಳಿ ಈ ಕಗ್ಗದ ಉದಾಹರಣೆ ಕೊಟ್ಟು ನಾನು ಆ ಹುಡುಗನಿಗೆ ಬುದ್ಧಿವಾದ ಹೇಳಿದೆ. ಇದು ನಮ್ಮ ಜೀವನದಲ್ಲಿ ನಾವು ಹೇಗೆ ಅಳವಡಿಸ್ಕೊಳ್ಬೋದು ಈ ಕಗ್ಗನ, ಮತ್ತು ನಿಮಗೇನಾದರೂ ಬೇರೆ ಇನ್ನೂ ಬೇರೆ ಅರ್ಥಗಳೇನಾದರೂ ಒಳೆದ್ರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ ತಿಳಿಸಿ. ನಮಸ್ಕಾರ.